ವಿರೋಧಿ ಮುಖ್ಯಮಂತ್ರಿಗೆ, ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿಯವರಿಗೆ, ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿಯವರಿಗೆ ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಮೀಸಲಾತಿಗಾಗಿ ಹೋರಾಟ.
ಹರ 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 ಹರ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಪಂಚಮಸಾಲಿ! ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ! ಪಂಚಮಸಾಲಿ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದ ಸರ್ಕಾರಕ್ಕೆ, ಪಂಚಮಸಾಲಿ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು! ಹರ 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 ಹರ! ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ! ಬೇಕೇ ಬೇಕು, ಬೇಕೇ ಬೇಕು! ಹೋರಾಟ, ಹೋರಾಟ! ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು! ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ!
ಎಡಿಜಿಪಿ ಯತೀಂದ್ರ ಅವರಿಗೆ, ಎಡಿಜಿಪಿ ಯತೀಂದ್ರ ಅವರಿಗೆ, ಎಡಿಜಿಪಿ ಯತೀಂದ್ರ ಅವರಿಗೆ.
ಬಂಧುಗಳಲ್ಲಿ ಮತ್ತು ನಮ್ಮ ವೀರೇಶ್ವರ ಮುಖಂಡರಲ್ಲಿ ನನ್ನ ನಮಸ್ಕಾರ ತಿಳಿಸುತ್ತಾ, ಇವತ್ತೆಲ್ಲ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪಂಚಮಸಾಲಿ ಸಮಾಜದ ನಮ್ಮ ಅಣ್ಣ ತಮ್ಮಂದರು ಮತ್ತು ಬಂಧುಗಳು ಶಾಂತಿಯುತವಾಗಿ ಅವರು ಧರಣಿಯನ್ನು ಮಾಡಬೇಕಾದ್ರೆ ಇವರಿಗೆ ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶನೇ ಕೊಡದಾಗಿರ್ತಕ್ಕಂಥ ಒಂದು ಸಂಚನ್ನು ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೂಪ ರೂಪಣೆ ಮಾಡಿದ್ರು. ಯಾಕಂದ್ರೆ ಮೊದಲಿಗೆ ಟ್ರ್ಯಾಕ್ಟರ್ಗಳ ಮುಖಾಂತರ ಒಂದು ಪ್ರತಿಭಟನೆ ಮಾಡ್ಬೇಕಂತ ಮಾಡಿದ್ರು, ಅದಕ್ಕೂ ಅನುಮತಿ ಕೊಡಲಿಲ್ಲ. ಶಾಂತಿಯುತ ಪ್ರತಿಭಟನೆ ಮಾಡ್ತಕ್ಕಂಥ ಏನು ನಮ್ಮ ರೈತ ಕುಟುಂಬದಲ್ಲಿರ್ತಕ್ಕಂಥ ಪಂಚಮಸಾಲಿ ಬಂಧುಗಳನ್ನ ಇವತ್ತು ಈ ಒಂದು ಸರ್ಕಾರ ಲಾಠಿ ಚಾರ್ಜ್ ಮಾಡೋದ್ರ ಮುಖಾಂತರ ಅವರ ಮನಸ್ಸಲ್ಲಿರ್ತಕ್ಕಂಥ ಅವರ ಭಾವನೆ ಏನಂತಂದ್ರೆ ತೋರಿಸ್ಕೊಟ್ಟಿದ್ದಾರೆ. ಬಂಧುಗಳೇ, ನಿಮಗೆ ಗೊತ್ತಿರುವ ಹಾಗೆ ಕಳೆದ ಸಲ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾದಾಗ ಪಂಚಮಸಾಲಿ ಸಮಾವೇಶದ ಮತ್ತು ಮೀಸಲಾತಿ ಮುಂಚೂಣಿರ್ತಕ್ಕಂಥವ್ರು ಯಾರಂದ್ರೆ ನಮ್ಮ ಯತ್ನಾಳ್ ಸಾಹೇಬರು ಇದ್ರು, ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ವಿಜಯಾನಂದ ಕಾಶಪ್ಪರವರು ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಟೂ ಡಿ ಮೀಸಲಾತಿ ಘೋಷಣೆ ಮಾಡಿ ತಮ್ಮ ಒಂದು ಪೂಜ್ಯರಿಗೆ ಮತ್ತು ಸಮುದಾಯದ ಬಂಧುವರಿಗೆ ಗೌರವವಾಗಿ ಒಂದು ರೆಸ್ಪೆಕ್ಟ್ ಮತ್ತು ಒಂದು ಮರ್ಯಾದೆಯನ್ನು ಕೊಟ್ಟು ಹೋಗಿದ್ರು. ಆದ್ರೆ ಈ ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಸೌಜನ್ಯಕ್ಕೂ ಅವ್ರ ಪ್ರತಿಭಟನೆ ಮಾತಾಡಿಸಿ ಕೂಡ ಹೋಗುವಂತ ಒಂದು ಮನಸ್ಥಿತಿ ಕೂಡ ಹೊಂದಿಲ್ಲ. ಮತ್ತು ಅವ್ರನ್ನ ಲಾಠಿ ಚಾರ್ಜ್ ಮಾಡಿ ಅವ್ರ ಒಂದು ಮನಸ್ಥಿತಿ ಏನಂತ ತೋರಿಸ್ಕೊಟ್ಟಿದ್ದಾರೆ. ಬರೀ ಪಂಚಮಸಾಲಿ ಸಮಾಜ ಅಲ್ಲ, ಅವರು ವಾಲ್ಮೀಕಿ ಸಮಾಜ ಕೂಡ ಅದೇ ರೀತಿ ಒಂದಿರ್ತಕ್ಕಂಥ ವ್ಯತಿರಿಕ್ತ ಪರಿಣಾಮ ಹೊಂದಿದ್ದಾರೆ. ಪಂಚಮಸಾಲಿ ಸಮಾಜದ ಬಂಧುಗಳಲ್ಲಿ ಯಾಕಿಷ್ಟು ಅವ್ರ ಮೇಲೆ ದ್ವೇಷ ಅಂತ ಒಂದು ಗೊತ್ತಾಗ್ತಿಲ್ಲ. ನಾನು ಕಳೆದ ಒಂದು ಹತ್ತು ಹದಿನೈದು ವರ್ಷ ನೋಡ್ತಾ ಇದ್ದೀನಿ, ವೀರಶೈವ ಸಮಾಜ ಅಂತಂದ್ರೆ ಸಿದ್ದರಾಮಯ್ಯನವರು ತುಳ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ. ಆ ಸಮಾಜನ ಆ ಸಮಾಜನ ಅತಿಕ್ರಮಿಸುವಂತ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಪಂಚಮಸಾಲಿ ಸಮಾಜ ಇರ್ಬೋದು ಅಥವಾ ವೀರಶೈವ ಸಮಾಜ ಇರ್ಬೋದು, ಅವರು ಯಾರೇ ಇತರ ಮೂಲಕ್ಕೆ ಹೋಗ್ತಾ ಇಲ್ಲ. ಅವ್ರೇನಪ್ಪ ತಾವಾತು ತಮ್ಮ ಪಾಡತ್ತು ತಾವು ದುಡ್ದು ತಮ್ಮ ಸಮಾಜನ ಕಟ್ಟಿ ಬೆಳ್ತಾ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇತರ ಸಮಾಜದ ಜೊತೆಗೆ ಅಣ್ಣ ತಮ್ಮದ್ರ ಜೊತೆ ಹೊಂದಾಣಿಕೆ ಮಾಡ್ತಕ್ಕಂಥ ಒಂದು ಸಮಾಜ ಆದ್ರೆ ಪಂಚಮಸಾಲಿ ಸಮಾಜ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಒಂದು ಪ್ರತಿಭಟನೆ ಏನಂತಂದ್ರೆ ಏನು ವಿಜಯಾನಂದ ಕಾಶ್ಯಪ್ನವ್ರಿಗಿರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಹಿಂದೆ ಹೋರಾಟ ಮಾಡ್ತಕ್ಕಂಥ ನೀವುಗಳು ಈ ಒಂದು ಏನು ಲಾಠಿ ಚಾರ್ಜ್ ಆಗಿದ್ದಲ್ಲ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತಂದೇಳಿ ಹೇಳೋದ್ರ ಮುಖಾಂತರ ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಇಡೀ ಸಚಿವ ಸಂಪುಟ ಸಹೋದ್ಯೋಗಿಗಳು ಬಂದು ಮಾನ್ಯ ಪೂಜ್ಯ ಮೃತ್ಯುಂಜಯ ಸ್ವಾಮೀಜಿಗಳು ಅವ್ರ ಕ್ಷಮಾಪಣೆ ಕೇಳಿ ಇಡೀ ಪಂಚಮಸಾಲಿ ಸಮಾಜಕ್ಕೆ ಅವ್ರ ಕ್ಷಮಾಪಣೆ ಕೇಳ್ಬೇಕಂತಂದೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.
ಮಾಡ್ತಾರೆ ಮೃತ್ಯುಂಜಯ ಸ್ವಾಮಿಯವರು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಬಂದರು. ಯಾವುದೇ ಸರ್ಕಾರಗಳಲ್ಲಿ ಇಲ್ಲಿ ಎಲ್ಲ ಭೇದ ಭಾವ ಯಾವುದೇ ಜಾತಿಯಿಂದಲ್ಲ, ಒಂದು ಪಾರ್ಟಿಯಿಂದಲ್ಲ, ನಾವೆಲ್ಲ ಪಾರ್ಟಿಯವರು ಕೂಡ ಭೇದ ಭಾವದಿಂದ ಸಮಾಜದ ಒಂದು ಒಳಿತಿಗಾಗಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಟು ಎ ಕೇಳಿದಿನ ನಾಳೆ ರಾಜಕಾರಣದ ಯಾವುದೇ ಒಂದು ರಾಜಕಾರಣ ಭವಿಷ್ಯಕ್ಕೋಸ್ಕರ ನಮ್ಮ ಸ್ವಾಮಿ ಕೇಳಿಲ್ಲ. ನಾವು ಕೇಳಿರ್ತಕ್ಕಂಥ ಟು ಎ ಏನಪ್ಪಾ ಅಂದ್ರೆ ಬರೀ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ ನಾಳೆ ನಾವು ರಾಜಕ್ಕಾಗಿ ರಾಜಕಾರಣಿಗೆ ಯಾರು ಓಬಿಸಿ ಬೇಕಂತ ಕೇಳಿಲ್ಲ. ನಮ್ಮ ಸ್ವಾಮಿ ಒಂದು ಕಟ ಖಂಡಿತವಾಗಿದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ. ಅಂತ ಒಂದು ನಾಲ್ಕು ವರ್ಷದ ಹೋರಾಟದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ. ಬಂದ ಹೋರಾಟಕ್ಕೆ ಇದು ಸ್ವಾತಂತ್ರ್ಯ ಇದೆ. ಆದರೆ ಟ್ಯಾಕ್ಟ್ರಿ ಐದು ಸಾವಿರ ಟ್ಯಾಕ್ಟ್ರಿ ಏನು ಬಟ್ಟಿ ಹೋಯ್ತು. ನಾವು ಶಾಂತಿ ಮಾಡಬೇಕಾದ್ರೆ ನಮ್ಮ ಜನ ಇರ್ತಾರೆ. ಇದ್ದಾಗ ಮುಂದೋಟ ಹೋಯ್ತಾಗ ಅವ್ರು ಲಾಠಿ ಚಾರ್ಜನ್ನ ಮಾಡಿ ದಿಕ್ಕಾಪಾಲನ್ನು ಓಡಿಸ್ತಕ್ಕಂಥ ಕೆಲಸ ನಾವು ಯಾವಾಗಲೂ ಮಾಡಿಲ್ಲ. ಹತ್ತು ಲಕ್ಷ ಜನ ಸೇತಗೂ ಮಾಡಿಲ್ಲ. ಯಾವತ್ತು ಈ ಸಮಾಜ ಎಲ್ಲ ಸಮಾಜದ ಜೊತೆಗೆ ಎಲ್ಲ ಬಂಧುಗಳ ಜೊತೆಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಅನ್ಯ ಸಮಾಜಕ್ಕೆ ನಾವು ಬೋಧಿಸ್ತಕ್ಕಂಥ ಸಮಾಜ ಇದ್ರೆ ಅನ್ಯ ಸಮಾಜ ಜೊತೆಗೆ ಏನಾದರೂ ಅನ್ಯಾಯ ಆದ್ರೆ ಆ ಸಮಾಜಕ್ಕೆ ಕೈ ಎತ್ತು ನಿಲ್ಲುವರು ಅದು ಪಂಚಮಸಾಲಿ ಸಮಾಜ ಅಂತ ಹೇಳಕ್ಕೆ.
ವೀರಶೈವ ಸಮಾಜ. ನಾವು ಇವತ್ತು ಅಖಿಲ ಭಾರತ ವೀರಶೈವ ಕೂಡ ಎಲ್ಲ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವ್ರು ಸಿಗ್ಬೇಕಂತ ನಮ್ಮ ಸ್ವಾಮಿಯವ್ರ ಪೂಜೆ ಐತೆ. ಬರೀ ಪಂಚಮಸಾಲಿ ನಮ್ಮ ಟೂ ಎ ಅನ್ನು ಸೇರಿಸಿ ಇವ್ರು ಏನು ಮಾಡಬೇಕಾಗಿಲ್ಲ. ಟೂ ಎ ಅಂತೇಳಿ ಗೆಜೆಟಲ್ಲಿ ಸೇರಿಸಿದ್ರೆ ಮುಂದೆ ಸೆಂಟ್ರಲ್ ಹೋರಾಟ ಮಾಡಬೇಕಾಗಿರೋದು ನಮ್ಮೆಲ್ಲ ಅಖಿಲ ಭಾರತ ವೀರಶೈವ ಸಮಾಜ. ಆದ್ರಿಂದ ಇವರು ಸೇರ್ಸಕ್ಕೆ ಎಲ್ಲರೂ ನಮಗೆ ತೊಂದರೆ ಕೊಡ್ತಾ ಬರ್ತಾರೆ. ನಾಳೆ ಮಾತಾಡೋ ಚೆನ್ನಾಗಿ ಬಂದಾಗ ವೀರಶೈವ ಸಮಾಜ ಬೇಕು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರು, ವಿಜಯಾನಂದ ಕಾಶಪ್ಪನವರು, ಎಂ ಬಿ ಪಾಟೀಲ್ ಅವರು, ಸಿ ಸಿ ಪಾಟೀಲ್ ಎಲ್ಲರೂ ಬಂದು ಆಳ್ತಿದ್ರು. ಇವತ್ತು ಎಲ್ಲಿ ಹೋಗಿದೆ ನಿಮ್ದು? ಏನಾಗಿದೆ ನಿಮಗೆ? ರಾಜಕಾರಣ ಇಲ್ಲದ್ರೆ ಸೋಲ್ತೀವಿ, ಗೆಲ್ತೀವಿ, ಇಲ್ಲದ್ರೆ ಸಮಾಜದ ಮುಂದೆ ಸುಮ್ಮನೆ ಬನ್ನಿ, ಏನೂ ಆಗಲ್ಲ. ಇವತ್ತು ಅವತ್ತು ಹೋರಾಟ ಮಾಡಿದ್ರೆ ಇವತ್ತು ಸುಮ್ಮನೆ ಇರೋದಕ್ಕೆ ಕಾರಣ ಹೇಳ್ಬೇಕು ನೀವು. ಮಾಧ್ಯಮದ ಮಿತ್ರ ಹೇಳ್ತಾ ಇದ್ದೀರಿ, ಇವರು ಕಾರಣ ಹೇಳಿದ್ರೆ ನಾನೊಬ್ಬ ತಾಲೂಕು ಅಧ್ಯಕ್ಷನಾಗಿ ವಿಜಯಾನಂದ ಕಾಶಪ್ಪನವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ನವರಿಗೆ ಮತ್ತು ಅನೇಕ ಸಚಿವರು ನಮ್ಮ ಇನ್ನೊಬ್ಬರು ಸಚಿವರು ಇದ್ದಾರೆ, ಅವ್ರಿಗೆ ಶಿವಾನಂದ ಪಾಟೀಲ್ ಅವ್ರಿಗೆ ಕೇಳ್ತಾ ಇದ್ದೀನಿ, ದಯಮಾಡಿ ನಿಮಗೆ ಕೈ ಮುಗಿದು ಬೇಡ್ತಾ ಇದ್ದೀನಿ, ನೀವುಗಳು ಯಾವುದೇ ಕಾರಣಕ್ಕೆ ಈ ಸಮಾಜದ ಒಂದು ರಾಜಕಾರಣಕ್ಕಾಗಿ ತುಳಿಬೇಡಿ. ನಾವು ಕೂಡ ಈ ಸಮಾಜಕ್ಕಾಗಿ ದುಡಿಯೋಣ, ಆ ಸಮಾಜ ನಮ್ಗೆ ಏನು ಬೇಕಾದ್ರೂ ಮಾಡುತ್ತೆ ಅಂತ ಹೇಳ್ತಾ ಈ ಸಮಾಜಕ್ಕೆ ನಮಗೆ ಸಿದ್ದರಾಮಯ್ಯ ಅವರು ಒಂದು ಒಂದು ಏನು ಲಾಠಿ ಚಾರ್ಜ್ ಮಾಡಿಸಿದಾರೋ ಅವರು ಅಮಾಯಕವಾದ ಲಾಠಿ ಚಾರ್ಜ್. ಸತ್ಯವಾಗಿ ಮಾತಾಡ್ತೀನಿ, ವೀರಶೈವ ಸಮಾಜವನ್ನ ಈ ಸಿದ್ದರಾಮಯ್ಯ ಅವರು ತುಳಿತಾ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ವೀರಶೈವ ಸಮಾಜ ಬಿಟ್ಟು ಅಂತ ಸಿದ್ದರಾಮಯ್ಯ ಅವರು ಧಿಕ್ಕಾರ. ಅದೇ ರೀತಿಯಾಗಿ ಈ ಸಮಾಜಕ್ಕೆ ಟೂ ಎ ಸಿಗತಕ್ಕನ ಇಲ್ಲಿಂದ ಇನ್ನ ಎಷ್ಟೇ ವರ್ಷ ಆದ್ರೂ ಸಮಾಜ ಟೂ ಎ ಸಿಗತಕ್ಕನ ತಾಲೂಕು ಮಟ್ಟ, ಗ್ರಾಮ ಮಟ್ಟ, ಹೋಬಳಿ ಮಟ್ಟದಲ್ಲಿ ಕೂಡ ಈ ಹೋರಾಟ ದಿನ ಇರುತ್ತೆ ಅಂತ ಹೇಳ್ತಾ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮತ್ತು ಎಲ್ಲ ಸಮಾಜ ಬಂಧುಗಳು, ಎಲ್ಲ ಸಮಾಜದವರು ಮತ್ತು ಅಖಿಲ ಭಾರತ ವೀರಶೈವ ಮತ್ತು ಅನ್ಯ ಸಮಾಜದವರು ನಮಗೆ ಯಾವತ್ತೂ ಕೂಡ ಈ ಬೆಂಬಲ ಬೇಕಂತ ಕೇಳ್ತಾ, ನಿಮ್ಮ ಜೊತೆ ನಿಮಗೇನಾದ್ರೂ ಕಷ್ಟ ಬಂದಾಗ ನಮ್ಮ ಬೆಂಬಲ ಇರುತ್ತೆ. ಈಗ ನಮಗೆ ಕಷ್ಟ ಬಂದಿದೆ, ಅನ್ಯ ಸಮಾಜದವರು ಈಗ ಬೆಂಬಲ ಕೈ ಜೋಡಿಸ್ಬೇಕಂತ ಕೇಳ್ತಾ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟ.